छाती पे मजल के अलावा जिगरा भी होना।
ನೋಡಿ ಇಲ್ಲಿ ನೋಡಿ,
ಅಯ್ಯೋ
ನಿಮ್ ಪ್ರಶ್ನೆ ಬರ್ಬೋದು, ನೀವು ಯಾಕೆ ಏಯ್ Shetty, ಇದು R rated YouTube channel ಅಲ್ಲ, universal universal rated YouTube channel.
Gorkha traditional dress, family friendly.
So ಏನಂದ್ರೆ ಎಲ್ಲಿದ್ದೆ ನಾನು, ಅದೇ ಇದು ನೀವು ಯಾಕೆ ಹಾಕೊಂತಿಲ್ಲ ಅಂತ. ಯಾಕಂದ್ರೆ ಯಾಕಂದ್ರೆ ನಾವು ಕಪ ನಾವು ಡಾರ್ಜಿಲಿಂಗಿಗೆ ಬಂದಿರೋದು ಸ್ಥಳಗಳನ್ನ ಅನ್ವೇಷಣೆ ಮಾಡೋಣ ಅಂತ. ಹಾಗಾಗಿ ಹಾಗೆಂತ ಇಲ್ಲ, ಅದು ಎಲ್ಲರೂ ಬರೀ ಕಪಲ್ಸ್ಗಳೇ ಹಾಕೊಂತಿದಾರಲ್ಲ, ನಮ್
ಇದು ಡಿಲೀಟ್ ಈ ವಿಡಿಯೋ.
ನಮ್ಗೆ ಕಪಲ್ ಇಲ್ಲ, ಬೇಜಾರು, ಏನ್ ಮಾಡೋದು. ಆ, ಇಲ್ಲಿರೋ ಒಂದ್ ನಾಲ್ಕು ಐದಾರು ಇವು ಐದಾರು ಸಿಂಗಲ್ ಫ್ರೆಂಡ್ಸ್ ಜೊತೆ ಅದು ಹಾಕೊಂಡ್ರೆ ಒಳ್ಳೆ ಎಲ್ಲೋ ವಾರಿಗೆ ಹೋಗ್ತಿರೋ, ಯಾವುದೋ ಒಂದು ಯುದ್ಧಕ್ಕೆ ಹೋಗ್ತಿರೋ ಆ ಥರ ಕಾಣಿಸುತ್ತೆ. ಸೊ ಹಾಗಾಗಿ ಅದೆಲ್ಲ ಬೇಡ ಅಂತ ಡಿಸೈಡ್ ಮಾಡಿದೀವಿ. ಬನ್ನಿ ಬನ್ನಿ ಹೋಗ್ತಾ ಇದೀವಿ. ನೋಡಿ ಹಂಗೆ ಸೂರ್ಯನ್ ಬಿಸಿಲು, ಬಿಸಿಲನ್ನ ಅಂತ ಹೇಳಕ್ಕಾಗಲ್ಲ ಇಲ್ಲಿ ಇಲ್ಲಿ ಬಿಸಿಲನ್ನ ಹೊರಡೆ ಬರಲ್ಲ, ಸೂರ್ಯನ ಬೆಳಕು, ಸೂರ್ಯನ ಕಿರಣಗಳದು ಮೈ ಮೇಲೆ ಬಿದ್ದಾಗ ಒಂಥರ kiss, sun kiss, sun bath ಗೊತ್ತು, ಸನ್ ಬರ್ನ್ ಗೊತ್ತು, ಸನ್ ಕಿಸ್ ಅಂತ ಇದು ಅಂತ ಆ ಥರ ಈ ಥರ ಅಲ್ಲ, ತುಂಬ ಚೆನ್ನಾಗಿರುತ್ತೆ. ಓ ಇಲ್ಲಿ ಎರಡು ದಾರಿ ಹೋಗ್ತಿದೆ, ನಾವು ಮೊದಲನೇ ದಾರಿ ಆರಿಸ್ತಿದ್ದೀವಿ. ಜೀವನದಲ್ಲಿ ಯಾವಾಗಲೂ ಮೊದಲನೇ ದಾರಿ ತಗೋಬೇಕು, ಎರಡನೇ ದಾರಿ ಮೊದಲನೇ ದಾರಿ ಯಾವಾಗ ವರ್ಕೌಟ್ ಆಗಲ್ಲ ಅಂತ ಗೊತ್ತಾಗುತ್ತಲ್ಲ. ಹಾ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಮನುಷ್ಯ ತನ್ನದೇ ಆದ ದಾರಿ ಮಾಡ್ಕೊಂಡು ಹೋಗ್ತಾನೆ ಅಂತ ಹೇಳ್ತಾರಲ್ಲ, ಹಾಗೆ ಇದು. ಇಲ್ಲಿ ನೀವು ನೋಡ್ಬೋದು, ಇಲ್ಲಿಂದ ಫಾಲ್ಸ್ ಕಾಣಿಸ್ತಿದೆ. ಇದು ಫಾಲ್ಸಿಗೆ ಬಹಳ ಹತ್ತಿರವಾದ ವಾಕಿಂಗ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ನೋಡಿ ಎಷ್ಟು ಸುಂದರವಾಗಿದೆ ಈ ಪ್ರದೇಶ ಅಂದ್ರೆ, rock garden ಅಂತ ಇದ್ರ ಹೆಸರು. ಖಾಲಿ ಇಪ್ಪತ್ತು ರೂಪಾಯಿ ನಿಮಗೆ ಎಂಟ್ರಿ ಫೀಸ್. ನಮ್ಮ ಕರ್ನಾಟಕದಲ್ಲೆಲ್ಲ, ಕರ್ನಾಟಕ ಅನ್ನೋದಕ್ಕಿಂತ ಬೇರೆ ಕಡೆ ಎಲ್ಲ ಎಂಥದ್ದೇ ಪ್ಲೇಸಸ್ಗಳಿಗೆ ಮಿನಿಮಮ್ ಒಂದು ಐವತ್ತು ರೂಪಾಯಿ ಹಾಗೆ ಎಂಟ್ರಿ ಫೀಸ್ ಇಟ್ಟಿರ್ತಾರೆ. ಇಲ್ಲಿ ಖಾಲಿ ಇಪ್ಪತ್ತು ರೂಪಾಯಿ. ಅದು ಪ್ಲಾಸ್ಟಿಕ್ನ ಬಳಸಬೇಡಿ ಅಂತ ಒಂದು ಕಾರಣಕ್ಕಾಗಿ ಒಂದು ನಾಮಿನಲ್ ಫೀಸನ್ನು ತಗೊಂಡಿದ್ದಾರೆ. ಇನ್ನೊಂದೇನು ಹೇಳ್ಬೇಕಾದ್ರೆ, ಇಷ್ಟು ದಿವಸ ನಾನು ನೋಟಿಸ್ ಮಾಡಿರೋ ಪ್ರಕಾರ ಈ ಡಾರ್ಜಿಲಿಂಗ್ ಜನಗಳಾಗಲಿ, ಸಿಕ್ಕಿಂ ಜನಗಳಾಗಲಿ ತುಂಬ ಮುಗ್ಧರು, ಹಂಬಲ್. ಅವರಿಗೆ ಒಂದು ಹಣ ಮಾಡಬೇಕು ಅಂತ ಒಂದು ಇಷ್ಟ ಆಗಲಿ ಆ ಥರ ಏನಿಲ್ಲ. ಬಂದವರಿಗೆ ಚೆನ್ನಾಗಿ ನೋಡ್ಕೋಬೇಕು, ಹಾಸ್ಪಿಟಾಲಿಟಿ ಅಟ್ it's finest ಅಂತಾರಲ್ಲ ಹಾಗೆ. ನಾನು ಕಾಶ್ಮೀರದಲ್ಲಿ ಹಾಸ್ಪಿಟಾಲಿಟಿ ಚೆನ್ನಾಗಿರುತ್ತೆ ಅಂತ ಕೇಳಿದ್ದೀನಿ, ಹಾಗೆ ಸಿಕ್ಕಿಂ ಕೂಡ ಒಂದು ಅಂತ ಹೇಳ್ಬೋದು. ನಾನು ಅವಾಗಿಂದ ಡಾರ್ಜಿಲಿಂಗ್ನ ಯಾಕೆ ಸಿಕ್ಕಿಂ ಸಿಕ್ಕಿಂ ಅಂತೀನಿ ಅಂದರೆ, ಡಾರ್ಜಿಲಿಂಗ್ ಭಾಳ ಹತ್ತಿರ ಇರೋ ಸಿಕ್ಕಿಮಿಗೆ.
ನಾನ್ ಬೇರೆ ಯಾವ್ದೋ
ಇಲ್ಲಿನ ಜನಗಳು, ಅವರ ಟ್ರೆಡಿಷನ್ ಎಲ್ಲ ಸಿಕ್ಕಿಂ ರಾಜ್ಯಕ್ಕೆ ಹೋಲತ್ತೆ. ಇದು ವೆಸ್ಟ್ ಬೆಂಗಾಲಲ್ಲಿ ಇದ್ರೂ ಕೂಡ ನೀವು ಇಲ್ಲಿನ ಜನ ಭಾಳ ಹೋಲೋದು ಸಿಕ್ಕಿಂ ರಾಜ್ಯಕ್ಕೆ. ಇದು ವೆಸ್ಟ್ ಬೆಂಗಾಲ್ ಹಾಗೂ ಸಿಕ್ಕಿಂ ಬಾರ್ಡರ್ ಇರೋ ಊರು.
ಹಾಗಾಗಿ ಬ್ರಿಟಿಷರು ಕೂಡ ಅವರ ಆಳ್ವಿಕೆಯಲ್ಲಿ ಇದೇ ಜಾಗನ ಚೂಸ್ ಮಾಡ್ತಾರೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಾನು ಕೆಳಗೆ ಏನು ಫಾಲ್ಸ್ ತೋರಿಸಿದ್ನಲ್ಲ ಅದೇ ಮೇಲಿಂದ ಬರ್ತಾ ಇದೆ. ಹೀಗೆ ಹಂತ ಹಂತವಾಗಿ ನೀರು ಬೆಟ್ಟದ ಮೇಲಿಂದ ಬೀಳ್ಕೊಂಡು ಕೆಳಗೆ ಸೇರುತ್ತೆ. ಹಾಗೆ ಮನುಷ್ಯ ಕೂಡ ಹಂತ ಹಂತವಾಗಿ ಒಂದೊಂದೇ ಮೆಟ್ಟಿಲನ್ನು ಏರ್ತಾ ಅವನ
ಇವ್ರು ಕಾಣಂಗಿದ್ದಾರೆ ಪಬ್ಲಿಕ್ ಪ್ಲೇಸ್ ಸ್ಪಾಯ್ಲ್ ಮಾಡಿ ಎಲ್ಲ ಪ್ರೈವಸಿ ಹಾಳು ಮಾಡಿ.
ಇಲ್ಲ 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 ಸ್ಪಾಯ್ಲ್ ಎಲ್ಲ ಮಾಡೋಕ್ಕಾಗ ನಾವು ಡಾಕ್ಟರ್ ಬ್ರೋ ಅಭಿಮಾನಿ ಬಳಗದವರು.
ನೋಡಿ ಇಲ್ಲಿ
ನೋಡಿ ಇದು ಲೇಸ್,
ಚಪ್ಲಿ ನನ್ನ ಮಕ್ಕಳರು ಎಸ್ದವ್ರೆ ಅವ್ರ ಜನ್ಮಕ್ಕೆ.
ಹಾ ಬಾಟಲ್ಲು,
ಇವ್ರನ್ನೆಲ್ಲ ಜಲ್ಗಾರ ಕೈಲಿ ಕೇಸ್ಬಿಡು.
ಬೀಪ್ ಬೀಪ್ ಸ್ವಲ್ಪ ಲೇಟಾಗಿ ಬಂದಿದೆ ಬೀಪ್, ಬಟ್ ನೀವು ಅವಾಗಲೇ ಹಾಕೋಬಿಡಿ. Tree cutting is strictly prohibited Darjeeling forest area.
ಹಿಂಗ್ ಬೀಳ್ತಿದ್ರೆ
Great Wall of Darjeeling ನೋಡಿ, ಇದು ಹೀಗೆ ಹೀಗೆ ಮುಂದೆ ಹೋಗ್ತಿದೆ, ಎಲ್ಲಿ ತನಕ ಹೋಗೋದಂತ ನಮಗೂ ಗೊತ್ತಾಗ್ತಿಲ್ಲ. ನೋಡಿ
ಓ ಇಲ್ಲ, ಇದು ಇಲ್ಲಿ ಕನೆಕ್ಟ್ ಆತ್ತ ಕೆಳಗಡೆ.
ಕೆಳಗಡೆನೂ ಕನೆಕ್ಟ್ ಆಗುತ್ತೆ, ಮೇಲೂ ಕನೆಕ್ಟ್ ಆಗುತ್ತಲ್ಲ.
ಹಾ ಓಕೆ, ಹಾಗಾದ್ರೆ ಹಾ ಕೆಳ ಕನೆಕ್ಟ್ ನಾವು
ನೀವು ಏನ್ ಒಂದು ಅರ್ಥ ಮಾಡ್ಕೊಳ್ಳಿ, ಏನಂದ್ರೆ ನೀವು ಎಷ್ಟೇ ಗಿಡ ಎಂತ ಬಗ್ಸಿ ಕೆಲಸ ಮಾಡಿದ್ರು ಕೊನೆಗೆ ಎಲ್ಲಿಂದ ಸ್ಟಾರ್ಟ್ ಮಾಡಿದ್ರು ಅಲ್ಲೇ ಹೋಗ್ಬೇಕು, ಅಂದ್ರೆ ತಿಕ್ಕ ಬಗ್ಸಿ. So life is like a cycle. ಇವತ್ತು ಮೇಲಿದ್ದವನು ನಾಳೆ ಕೆಳಗೆ ಬೀಳ್ತಾನೆ, ಈ ನಾಳೆ ಕೆಳಗಿದ್ದವನು ನಾಡಿದ ಮೇಲೆ ಹೇಳ್ತಾನೆ.
ಹಾರ್ಡ್ ವರ್ಕಿಂಗ್.
ಸೊ ಪ್ರಯತ್ನ ಮಾಡ್ತಾನೇ ಇರ್ಬೇಕು.
ಓ ಇದು ಆಕ್ಚುಲಿ ಅಲ್ಲಿ ಇಳಿಯುದ.
ಹಾ
ಬಾ ಬಾ, ಹಂಗೆ ಹೋಗೋದು.
ನೋಡಿ, ಇಲ್ಲ ಇಲ್ಲ ಫಸ್ಟ್ ಮೇಲೆ ಹತ್ತುವ ಇನ್ನೊಂದು ಸ್ವಲ್ಪ. ಏಯ್ ಮೇಲ್ಗಡೆ ಕೂರ್ಗ್ ಜಾಗ ಇದೆ.
ಒಂದು ಒನ್ ಟೈಪ್ ರೊಮ್ಯಾಂಟಿಕ್ ಡಿನ್ನರ್ ಮಾಡೋ ಪ್ಲೇಸ್.
ಏನ್ ಮಾಡೋದು ಅಲ್ಲಿ ಕೂರಿ?
ಹಾ ರೊಮ್ಯಾಂಟಿಕ್ ಡಿನ್ನರ್ ಮಾಡೋ ಪ್ಲೇಸ್ ನೋಡಿ. ಕಪಲ್ಸ್ ಎಲ್ಲ ಯಾರಿದ್ದೀರಾ? Couple goals twenty twenty five. ಏಯ್ ಬ್ರೋ ಇದೆಲ್ಲ ಹೋಗುದು ಬ್ರೋ ಯೂಟ್ಯೂಬ್ ಚಾನಲ್ಗೆ. ಅವನ ಎಂತ ನೀನ? ಇಲ್ಲಿ ನೋಡಿ, ಯಾವ್ದೋ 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 ಒಂದು ಹಟ್ಟು ಹಟ್ಟಿದೆ. ಹಳೆ ಕಾಲದಲ್ಲಿ ಬ್ರಿಟಿಷರು ಇದೇ ಹಟ್ಟ ಇದ್ರು ಅನ್ಸುತ್ತೆ. ಬ್ರಿಟಿಷ್ ಹೋದ್ಮೇಲೆ ಯಾರು ಈ ಮನೆಗೆ ಬರೋ ಧೈರ್ಯ ಮಾಡಿಲ್ಲ. ಇಲ್ಲಿ ನೋಡಿ,
ಬ್ರಿಟಿಷರ ಮಕ್ಕಳು ಮಾಡ್ತಿದ್ದ ಜಾಗ.
ಅಂಟೇಲ್ ಅಂಟೇಲ್ ಅಭಯ್ ಅಂಟೇಲ್ ಅಭಯ್.
ಹಾ ಹಾ ಹಾಂಟೆಡ್
ಏ ಫೋಟೋ ಕ್ರೇಜಿ ಬ್ರೋ, ಇಲ್ವಾ? ಇಲ್ಲಿ photo ತೆಗೋ.
how ಹಾಂಟೆಡ್ ಹಾಂಟೆಡ್ ಪ್ಲೇಸ್ ಅಂತ ಹೇಳ್ಬೋದು.
ಕ್ರೇಜಿ ಅಂತ ಕ್ರೇಜಿ ಜಾಗ.
ಬನ್ನಿ ಒಳಗೇನಿದೆ ಅಂತ ಒಂದು ಸ್ವಲ್ಪ ನೋಡುವ.
ಈ ಕಡೆಯಿಂದ ಈ ಕಡೆಯಿಂದ.
ನೋಡಿ ನೋಡಿ ನೋಡಿ, ಇದನ್ನೇ ಹೋಮ್ ಸ್ಟೇ. ಇದೇನಾದ್ರು ಬೆಂಗಳೂರಲ್ಲಿ ಇದ್ದಿದ್ರೆ ಇದನ್ನೇ ಹೋಮ್ ಸ್ಟೇ ಅಂತ ಕೊಟ್ಬಿಡೋರು. ತಿಂಗಳಿಗೆ ಒಂದು ದಿನಕ್ಕೊಂದು ಎರಡು ಸಾವಿರ ರೂಪಾಯಿ ಅಂತ ಮಾಡ್ಬಿಟ್ಟು.
And now Abhay
You get lost, please.
ಓ ಸ್ವಲ್ಪ ಆಚೆ ಈಚೆ ನೋಡ್ಕೊಳ್ಳಿ.
Santosh, please. Santosh, very fair.
ನೋಡಿ, ಒಳಗೆ ನೀವು ಎಂಟರ್ ಆಗ್ಬೋದು.
Photo, bro.
ನೀವು
ಒಂಥರ restricted area.
Car haunted.
Caution, restricted area. ನಾವು ಹೋಗ್ತಾ ಇದೀವಿ ಇಲ್ಲಿ.
ಹಾ,
ಏ ಹಾಳು ಮಾಡಬೇಡಿ ಅಣ್ಣ, ಓ ಏನ್ಷಿಯಂಟ್ ಪ್ರಾಪರ್ಟಿ.
ಅಲ್ಲ, ಆಲ್ರೆಡಿ ಹಾಳಾಗಿದೆ.
ನಾ ಹೋದೆ, ನಾ ಹೋದೆ.
ಹಾ
ಇದೆಲ್ಲ ಬಂದಿದ್ದಲ್ಲ ಮೊನ್ನೆ.
ಏನ್ಷಿಯಂಟ್.
ಅದು ಅದಲ್ಲ.
ನೋಡಿ ಯಾವ ಥರ ಎಲ್ಲ ಒಂದೇ ಪ್ಲೇಸಲ್ಲಿ ಎಷ್ಟೆಲ್ಲ ಸಿಕ್ತು ನಿಮಗೆ. ಫಾಲ್ ಸಿಕ್ತು, ಪಾಳು ಬಿದ್ದ ಮನೆ ಸಿಕ್ತು, ಟ್ರೆಕ್ಕಿಂಗ್ ಮಾಡೋಕೆ ಒಂದಿಷ್ಟು ಜಾಗ ಸಿಕ್ತು, ಕೂತ್ಕೊಳ್ಳೋಕೆ ಒಂದಿಷ್ಟು ಪ್ಲೇಸ್ ಸಿಕ್ತು, ನೋಡೋಕ್ಕಷ್ಟು ಒಂದು ಚಂದವಾದ ಒಂದು ವ್ಯೂ ಸಿಕ್ತು. ಇನ್ನೇನು ಬೇಕು ಹೇಳ್ರಿ.
ಏನ್ ಬೇಕು ರುಚಿಕಾ? ಆಮೇಲೆ
ನೋಡಿ, ನಾವು ಇಲ್ಲಿ ಡಾರ್ಜಿಲಿಂಗ್ ಟ್ರಾವೆಲಿಂಗ್ಗೋಸ್ಕರ ಒಂದು ಜೀಪ್ನ ಬುಕ್ ಮಾಡಿದ್ವಿ, ಪ್ರೈವೇಟ್ ಜೀಪು. ಸೊ ನಾವು ಇದರಲ್ಲೇ ಓಡಾಡ್ತಿದ್ದೀವಿ ನಿನ್ನೆಯಿಂದ. ಸೊ ಇದು ನಿಮ್ಗೆ ಯಾಕೆ ತೋರಿಸ್ತೀನಿ ಅಂದರೆ, ಇನ್ ಕೇಸ್ ನೀವು ಡಾರ್ಜಿಲಿಂಗ್ ಬಂದರೆ ನಿಮ್ಗೆ ಗೊತ್ತಾಗಬೇಕಲ್ಲ, ಇಷ್ಟೆಲ್ಲ ಗಲ್ಲಿ ಗಲ್ಲಿಗಳಲ್ಲಿ, ಸಂಧಿ ಸಂಧಿಗಳಲ್ಲಿ, ಇಂಥ ಗುಡ್ಡಗಾಡು ಪ್ರದೇಶದಲ್ಲಿ ಹೇಗೆ ಟ್ರಾವೆಲ್ ಮಾಡಬೇಕಂದ್ರೆ, ಇಲ್ಲೆಲ್ಲ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಏನಿಲ್ಲ, ನೀವೇ ಓನ್ ಟ್ರಾನ್ಸ್ಪೋರ್ಟೇಷನ್ ಮಾಡಬೇಕು. ಈ ಥರ ಪ್ರೈವೇಟ್ ಕ್ಯಾಬ್ ಅವ್ರನ್ನ ಹಿಡಿದು, ಅಥವಾ ಇಲ್ಲ ಅಂದರೆ ಯಾವುದಾದ್ರೂ ಬೈಕ್ನ ರೆಂಟಲ್ ಮಾಡಬೇಕು. ನೋಡಿ ಯಾವ ಥರ ರೋಡ್ ಇದೆ ಇಲ್ಲಿ, ಬರೀ ಗುಡ್ಡಗಾಡು ಪ್ರದೇಶ, ಫುಲ್ ಆಫ್ ರೋಡು.